ಹನೂರು ತಾಲೂಕಿನ ಪೊನ್ನಚ್ಚಿ ಗ್ರಾಮದಲ್ಲಿ ಸ್ನೇಹಜೀವಿ ಸೇವಾ ಫೌಂಡೇಶನ್ ಮತ್ತು ನಮ್ಮ ಕನ್ನಡಿಗರ ವಿಜಯ ಸೇನೆ, ಶಂಕರ ಕಣ್ಣಿನ ಆಸ್ಪತ್ರೆ ಹಾಗೂ ಜಿಲ್ಲಾ ಅಂಧತ್ವ ನಿಯಂತ್ರಣ ವಿಭಾಗ ಚಾಮರಾಜನಗರ ಇವರ ಸಂಯುಕ್ತಾಶ್ರಯದಲ್ಲಿ ಉಚಿತ ನೇತ್ರ ತಪಾಸಣಾ ಹಾಗೂ ಶಸ್ತ್ರಚಿಕಿತ್ಸೆ ಶಿಬಿರವನ್ನ ಆಯೋಜಿಸಲಾಗಿತ್ತು. ಶಿಬಿರದ ದಿವ್ಯ ಸಾನ್ನಿಧ್ಯವನ್ನ ಪೊನ್ನಚ್ಚಿ ಆಲಂಬಾಡಿ ಮಠದ ಕಿರಿಯ ಶ್ರೀಗಳಾದ ಶ್ರೀ ಮಹಾಂತೇಶ್ ಸ್ವಾಮೀಜಿಗಳು ವಹಿಸಿದ್ರು. ಶಿಬಿರದಲ್ಲಿ ಶಂಕರ್ ಕಣ್ಣಿನ ಆಸ್ಪತ್ರೆ ವೈದ್ಯಾಧಿಕಾರಿ ಮಂಜುನಾಥ್, ಸ್ನೇಹಜೀವಿ ಸೇವಾ ಫೌಂಡೇಶನ್ನ ಸಂಸ್ಥಾಪಕ ಅಧ್ಯಕ್ಷರಾದ ಪೊನ್ನಾಚಿ ಸ್ನೇಹಜೀವಿ ರಾಜ್, ನಮ್ಮ ಕನ್ನಡಿಗರ ವಿಜಯ ಸೇನೆಯ ರಾಜ್ಯ ಸಂಘಟನಾ ಕಾರ್ಯದರ್ಶಿ ನವೀನ್ ಕುಮಾರ್, ಕೊಳ್ಳೇಗಾಲ ತಾಲೂಕು ಉಪಾಧ್ಯಕ್ಷರಾದ ಶ್ರೀನಿವಾಸ್, ಶಿಬಿರದ ವ್ಯವಸ್ಥಾಪಕರಾದ ಶ್ರೀಕಂಠಮೂರ್ತಿ ಹಾಗೂ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ವರದಿ ಹನೂರು ವೆಂಕಟೇಶ್.
ಈ ನಮ್ಮ ಗ್ರಾಮಕ್ಕೆ ಬಂದು ನಿಮಗೆ ಕಣ್ಣಿನ ತಪಾಸಣೆ ಮಾಡ್ಕೊಡ್ತೀವಿ ಅಂತ ನಮ್ಮ ಬೆಂಗಳೂರು ಕಣ್ಣಿನ ಆಸ್ಪತ್ರೆ, ಶಂಕರ್ ಕಣ್ಣಿನ ಆಸ್ಪತ್ರೆಯವರು ಬಂದು ನಿಮ್ಗೆ ಉಚಿತವಾಗಿ ಮಾಡ್ಕೊಡ್ತಾ ಇದ್ದಾರೆ. ಎಲ್ಲಾರು ಗ್ರಾಮದವರು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ನಿಮ್ಮ ಕಣ್ಣಿನ ತಪಾಸಣೆಯನ್ನು ನೀವೇ ಉಪಯೋಗಿಸ್ಕೊಬೇಕಂತ ಹೇಳಿ.
ಶಂಕರ್ ಕಣ್ಣಿನ ಆಸ್ಪತ್ರೆ ಬೆಂಗಳೂರು ಅವರ ಸಹಯೋಗದಿಂದ ಇವತ್ತೇನು ಉಚಿತ ಕಣ್ಣಿನ ತಪಾಸಣೆ ಶಸ್ತ್ರಚಿಕಿತ್ಸಾ ಶಿಬಿರವನ್ನು ಏರ್ಪಾಡು ಮಾಡಿದ್ದೀರಿ. ಇದು ಸಂಘಟನೆಗಳು ಮತ್ತು ಒಂದು ಟ್ರಸ್ಟು ಎರಡರ ಸಹಯೋಗದಿಂದ ಮಾಡ್ತಾ ಇದ್ದೀರಿ. ಸಂಘಟನೆಗಳಂದರೆ ಬರೀ ಹೋರಾಟಕ್ಕೆ ಮಾತ್ರ ಸೀಮಿತ ಅಲ್ಲ, ಜನಸೇವೆಗೂ ಸೀಮಿತ ಅಂತ ತೋರಿಸ್ಕೊಳ್ಳುವಂಥ ನಿಟ್ಟಿಗೆ ನಮ್ಮ ಕನ್ನಡಿಗರ ವಿಜಯಸೇನೆ ಹೆಜ್ಜೆಯನ್ನು ಇವತ್ತಿಟ್ಟಿದೆ. ಅದೇ ರೀತಿ ನಮ್ಮ ರಾಜ್ಯ ಸಂಘಟನೆ ಕಾರ್ಯದರ್ಶಿಯಾದ ಸ್ನೇಹಜೀವಿ ರಾಜ್ ಅವರ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಸ್ನೇಹಜೀವಿ ಫೌಂಡೇಶನ್, ಇವರು ಹಲವಾರು ದಿನಗಳಿಂದ ಒಂದು ಕನಸನ್ನ ಕಂಡಿದ್ರು, ಗುಡ್ಡಗಾಡು ಪ್ರದೇಶದಲ್ಲಿ ಒಂದು ಹಳ್ಳಿ ಜನಕ್ಕೆ ಈ ರೀತಿ ಕಣ್ಣಿನ ಶಸ್ತ್ರಚಿಕಿತ್ಸೆ ಶಿಬಿರವನ್ನು ಏರ್ಪಾಡು ಮಾಡಬೇಕು ಅಂತ. ಅದು ಇವತ್ತು ಸಾಕಾರಗೊಂಡಿದೆ. ಇದೇ ರೀತಿ ನಮ್ಮ
ತರ ಗುಡ್ಡಗಾಡಿಯ ಪ್ರದೇಶಕ್ಕೆ ಬಂದು ಸಾಮಾನ್ಯ ಜನರನ್ನ ಸೇವೆ ಮಾಡ್ಬೇಕನ್ನೋದು ನಮ್ಮ ಶಂಕರ ಆಸ್ಪತ್ರೆನ ಬಹು ಮುಖ್ಯವಾದ ಗುರಿ. ಸೊ ಹಾಗಾಗಿ ನಮ್ಗೆ ಇಲ್ಲಿ ಕ್ಯಾಂಪ್ ಮಾಡೋದಕ್ಕೆ ಒಂದು ಆಪರ್ಚುನಿಟಿ ಕೊಟ್ಟಂತ ಸ್ನೇಹಜೀವಿ ಟ್ರಸ್ಟ್ ನವ್ರಿಗೆ ಶಂಕರ ಆಸ್ಪತ್ರೆ ಪರದಿಂದ ಪರವಾಗಿ ತುಂಬ ಹೃದಯ ಹೃದಯದ ಅಭಿನಂದನೆಗಳು. ಮನುಷ್ಯನಿಗೆ ಅತಿ ಮುಖ್ಯವಾದ ಅಂಗಗಳಲ್ಲಿ ಕಣ್ಣು ಒಂದು ಅತಿ ಮುಖ್ಯವಾದ ಅಂಗ. ಸೊ ಹೇಗೆ ಅಂದ್ರೆ ನಮ್ಮ ದಿನ ಶುರುವಾಗೋದು ಕಣ್ಣು ಬಿಟ್ಟಾಗಿಂದ, ದಿನ ಅಂತ್ಯ ಆಗೋದು ಕಣ್ಣು ಮುಚ್ಚಿದಾಗ. ಹಾಗಾಗಿ ದೇಹದ ಎಲ್ಲಾ ಅಂಗಗಳಿಗಿಂತ ಕಣ್ಣು ಅತ್ಯಂತ ಪ್ರಮುಖವಾದ ಅಂಗ. ಸೊ ಹಾಗಾಗಿ ನಾವು ನಲ್ವತ್ತು ಹತ್ತತ್ರ ನಲ್ವತ್ತು ನಲವತ್ತೈದು ವರ್ಷ ದಾಟಿದ್ಮೇಲೆ ನಮ್ಮ ಕಣ್ಣಿನ ಒಂದ್ಸರಿ ಸಾಮಾನ್ಯ ಪರೀಕ್ಷೆಗೆ ಒಳಪಡಿಸ್ಬೇಕು. ಕಣ್ಣು ಹೆಂಗೆ ಅಂತಂದ್ರೆ ಬೇರೆ ಪ್ರ- ಸಮಸ್ಯೆಗಳ ತರ ಒಂದೇ ತರ ಒಂದೇ ಸರಿ ಬರಲ್ಲ, ಒಂದೇ ಸರಿ ಕಾಣಿಸ್ಕೊಳ್ಳಲ್ಲ ಕಣ್ಣಿನ ಸಮಸ್ಯೆಗಳು. ಅದು ನಿಧಾನಕ್ಕೆ ಹಂತ ಹಂತವಾಗಿ ಹಂತ ಹಂತವಾಗಿ ಕಣ್ಣಿನ ಸಮಸ್ಯೆಗಳು ಶುರುವಾಗುತ್ತೆ. ಸೊ ಆ ಕಣ್ಣಿನ ಸಮಸ್ಯೆಗಳನ್ನ ನೀವು ನಲ್ವತ್ತು ವರ್ಷ ಆದ್ಮೇಲೆ ರೆಗ್ಯುಲರ್ ಒಂದ್ಸರಿ ಚೆಕ್ ಮಾಡಿಸ್ಕೊಂಡ್ರೆ ಅದು ಪ್ರಿಲಿಮಿನರಿ ಸ್ಟೇಜ್ ಇದ್ದಾಗಲೇ ನಿಮ್ಗೆ ಕಣ್ಣಿಗೆ ಪ್ರಾಪರ್ ಟ್ರೀಟ್ಮೆಂಟ್ ಸಿಗುತ್ತೆ. ಸೊ ಅದಾದ್ಮೇಲೆ ನೀವು ನಿಮ್ಮ ದಿನನಿತ್ಯ ಕೆಲಸಗಳನ್ನ ಮಾಡ್ಕೋಬಹುದು. ಕಣ್ಣಲ್ಲಿ ಬಹುಮುಖ್ಯವಾಗಿ ನಮ್ಮ ಈ ಭಾಗದಲ್ಲಿ ಜಾಸ್ತಿ ಕಾಮನ್ ಪ್ರಾಬ್ಲಮ್ಸ್ ಏನ್ ಬರುತ್ತೆ ಅಂದ್ರೆ ಕ್ಯಾಟ್ರಾಕ್ಟ್, ಪೊರೆ ಅಂತ ಹೇಳ್ತೀವಿ. ಕಣ್ಣಲ್ಲಿ ಪೊರೆ ಬಂದ್ಬಿಡುತ್ತೆ. ಸೊ ಕಣ್ಣು ನಿಮ್ಗೆ ನಾರ್ಮಲ್ ಆಗಿ ನಾವೇನ್ ದೃಷ್ಟಿ ನೋಡ್ತೀವಿ ಆ ತರ ಕಾಣಿಸ್ತಾ ಎಲ್ಲ ಫುಲ್ ಮಂಜ್ ಮಂಜಾಗಿ ಒಂಥರ ಫಾಗ್ ಫಾಗ್ ತರ ಕಾಣಿಸ್ತಿರ್ತದೆ. ಸೊ ಅದಕ್ಕೆ ಏನು ಗಾಬರಿ ಆಗಂತ ಅವಶ್ಯಕತೆ ಇಲ್ಲ. ಅದೆಲ್ಲ ಅಂದ್ರೆ ಏಜ್ ರಿಲೇಟೆಡ್ ಇಶ್ಯೂ. ನಮ್ಮ ದೇಹದಲ್ಲಿ ಕಾಮನ್ ಆಗಿ ಏನು ಬದಲಾವಣೆ ಆಗುತ್ತೆ ಅದರಲ್ಲಿ ಕಣ್ಣಿನ ಪೊರೆ ಒಂದು ಕಾಮನ್ ಪ್ರೋಸೆಸ್. ಈಗ ನಿಮ್ಗೆ ನಲವತ್ತು ವರ್ಷ ಆದ್ಮೇಲೆ ನಮ್ಮ ತಲೆ ಕೂದಲೆಲ್ಲ ಬೆಳ್ಳಗಾಗ್ಬಿಡುತ್ತೆ. ಸೊ ಅದು ನೈಸರ್ಗಿಕವಾದ ಕಾಮನ್ ಆಗಿ ಆಗೇ ಆಗುತ್ತೆ. ಸೊ ಅದೇ ತರ ಕಣ್ಣಲ್ಲೂ ಪೊರೆ ಬರೋದು ನೈಸರ್ಗಿಕವಾದ ಪ್ರಕ್ರಿಯೆ.
ಮುಂದಿನ ದಿನಗಳಲ್ಲೂ ಕೂಡ ಇದೇ ರೀತಿ ಶಿಬಿರಗಳನ್ನು ಮಾಡ್ತಾ ಇರ್ತೀವಿ. ಗ್ರಾಮಸ್ಥರು ಸದುಪಯೋಗ ಪಡಿಸ್ಕೊಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.